ಏ hi fam, welcome back to my YouTube channel. ನಾನು ನಿಮ್ಮನೆ ಹುಡುಗ ಬಾಲು. ಎಲ್ಲರೂ ಹೇಗಿದ್ದೀರಾ? Hope everybody is doing great ಅನ್ಕೊಳ್ತಾ ನಾನು ಕೂಡ ಸೂಪರ್ ಸಖತ್ ಎಕ್ಸೈಟೆಡ್ ಆಗಿದ್ದೀನಿ. ಸೊ Ganesha ಸೀರೀಸ್ಗೆ ನಿಮಗೆಲ್ರಿಗೂ ಸ್ವಾಗತ ಸುಸ್ವಾಗತ. ಸೊ ನಾನು ವೀಡಿಯೋ ಮಾಡ್ತಾ ಇದ್ದೀನಿ Ganesha ಮೇಕಿಂಗ್ ವೀಡಿಯೋಸು. ಅದು ಬಂದುಬಿಟ್ಟು ನಾನು ಯಾವುದೇ ರೀತಿ ಪಿ ಒ ಪಿ ಗಣಪತಿಗಳನ್ನ ಸಪೋರ್ಟ್ ಮಾಡ್ತಾ ಇಲ್ಲ, ಬರೀ ಮಣ್ಣಿನ ಗಣಪತಿ ವೀಡಿಯೋಸ್ ಅಷ್ಟೇ ಮಾಡೋದು ನಾನು. ಸೊ ಇವತ್ತು ನಾನು ಇಲ್ಲೊಂದು ಪಿಸಾಳೆ ಕಾಂಪೌಂಡಲ್ಲಿ ತುಂಬ ಫೇಮಸ್ ಆಗಿರೋ ಒಂದು ಗಣಪತಿ ಮಾಡುವಂತಹ ಜಾಗದ ಹತ್ರ ಇದ್ದೀನಿ. ಇಲ್ಲಿ ಬಂದುಬಿಟ್ಟು ಹಾವೇರಿಕಾ ರಾಜ, ಎಸ್ ನಿಮಗೆಲ್ರಿಗೂ ಗೊತ್ತಾಯ್ತು ಹಾವೇರಿಕಾ ರಾಜ ಅಂದ ತಕ್ಷಣ ಕಿವಿಗಳೆಲ್ಲ ನೆಟ್ಗಾಗ್ಬಿಟ್ವಲ್ಲ. ಹೌದು, ಹಾವೇರಿಕಾ ರಾಜ ನಮ್ಮ davanagere ಲ್ಲೇ ಮಾಡೋದು ಕೊಟ್ಟಿರೋದು. ಅದ್ರದ್ದು ಇನ್ಫಾರ್ಮೇಷನ್ ಇಂಚಿಂಚು ನಾನು ನಿಮಗೆ ತಿಳ್ಕೊಂಡು ನಿಮಗೆ ಕೊಡ್ತಾ ಇದ್ದೀನಿ. ಸೊ ಯಾರೆಲ್ಲ ನೋಡ್ತಾ ಇದ್ದಾರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಬನ್ನಿ ಒಳಗಡೆ ಹೋಗೋಣ. ಹಾವೇರಿಕಾ ರಾಜನ ಎಕ್ಸ್ಕ್ಲೂಸಿವ್ ಆಗಿ ನನ್ನ ಯೂಟ್ಯೂಬ್ ಚಾನಲಲ್ಲಿ ಆಗ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ಹೊಸ ನೋಡ್ತಾರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಇನ್ನೇನಾಗ್ತಾಡ ಬನ್ನಿ ಒಳಗಡೆ ಹೋಗೋಣ. ಸೊ ಗೈಸ್, ಹಾವೇರಿಕಾ ರಾಜ ಕಾನ್ಸೆಪ್ಟೇ ಸೂಪರ್ ಆಗಿದೆ ಗುರು. ಏನು ಗೊತ್ತಾ, ರಾಮ ಲಕ್ಷ್ಮಣ ಸೀತೆ ಆಂಜನೇಯ ಸ್ವಾಮಿ ಅದ್ರದ್ದು ಕಾನ್ಸೆಪ್ಟ್ ಇಟ್ಕೊಂಡು ಮಾಡ್ತಾ ಇದ್ರೆ ನಿಮಗೆ ಕೇಳಿದ್ರೆ ಮೈ ಜುಮ್ ಅನ್ಸುತ್ತಲ್ವಾ. ಸೊ ಅದು ಹಾವೇರಿಕಾ ರಾಜ ಬಂದ್ಬಿಟ್ಟು ನಮ್ಮ davanagere ಲ್ಲೇ ಮಾಡಿ ಮಾಡೋದಕ್ಕೆ ಹೇಳಿದ್ದಾರೆ. ಸೊ ನಾನು ಅಲ್ಲೇ ಇದ್ದೀನಿ. ಸೊ ಬನ್ನಿ, ಅವರು ಯಾರು ಮಾಡ್ತಾ ಇದ್ದಾರಲ್ಲ ಅವ್ರ ಹತ್ರ ಇನ್ಫಾರ್ಮೇಷನ್ ತಿಳ್ಕೊಳ್ಳೋಣ. ಹಾವೇರಿಕಾ ರಾಜ ಕಾನ್ಸೆಪ್ಟ್ ಏನು, ಆಮೇಲೆ ಎಷ್ಟು ಅಗಲ ಇದೆ, ಎಷ್ಟು ಉದ್ದ ಇದೆ, ಪ್ರತಿಯೊಂದು ಇನ್ಫಾರ್ಮೇಷನ್ ತಿಳ್ಕೊಳ್ಳೋಣ. ಇನ್ನೇನಾಗ್ತಾಡ ಬನ್ನಿ ಒಳಗಡೆ ಹೋಗೋಣ.
जाना दो तीन बार मैं दिन बाद आएंगे।
ಗೈಸ್, ಎಕ್ಸ್ಕ್ಲೂಸಿವ್ ಆಗಿ ನಾವು ಹಾವೇರಿಕಾ ರಾಜ ಮೇಕಿಂಗ್ ವಿಡಿಯೋ ಮಾಡ್ತಾ ಇದ್ದೀನಿ. ಇದು ಎಲ್ರಿಗೂ ಶೇರ್ ಮಾಡಿ, ಹಾವೇರಿ ಅವರು ಹುಬ್ಳಿ ಪ್ರತಿಯೊಬ್ಬರು, davanagere ಪ್ರತಿಯೊಬ್ಬರು ಶೇರ್ ಮಾಡಿ. ಯಾಕಂದರೆ ಹಾವೇರಿಕಾ ರಾಜ ಅಂದರೆ ಸುಮ್ಮನೆನಾ, ಅದ್ರದ್ದು ಮೆರವಣಿಗೆ ನೋಡಬೇಕು, ಅದ್ರದ್ದು ಅಬ್ಬರ ನೋಡಬೇಕು ನೀವು ಹೇಗಿರುತ್ತೆ ಅಂತ. ಬನ್ನಿ, ಅದು ಹಾವೇರಿಕಾ ರಾಜ ಸ್ಪ ಏನದು making video of the Ganesh, ಅದು ಅದಕ್ಕೆ ಒಂದು ಬ್ಲಾಗ್ ಮಾಡ್ತೀನಿ ನಾನು ನಿಮಗೆ. ಬನ್ನಿ, ಅದು ಎಷ್ಟು ಅಡಿ ಇದೆ, ಏನು ಕಾನ್ಸೆಪ್ಟು ಪ್ರತಿಯೊಂದು ನಾನು ನಿಮಗೆ ತಿಳಿಸಿ ಹೇಳ್ತೀನಿ. ನೀವು ಕೂಡ ಎಕ್ಸೈಟೆಡ್ ಆಗಿದ್ದೀರಾ ಅಂದ್ಕೊಳ್ತೀನಿ. ಸೊ ಯಾರೆಲ್ಲ ಹೊಸ್ದಾಗಿ ನೋಡ್ತೀರಾ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಬನ್ನಿ, ಹಾವೇರಿಕಾ ರಾಜ ಎಕ್ಸ್ಕ್ಲೂಸಿವ್ ಮೇಕಿಂಗ್ ವಿಡಿಯೋ ನಿಮಗಾಗಿ.
हाइट में
ಒಂದು ಸೆಕೆಂಡ್ ಬೋಲು, ಇನ್ನೊಂದು ಸತಿ ಹೇಳಿ, ರಿಪೀಟ್ ಬೋಲು.
हाँ फोर्टीन फीट में हाइट हाइट और वो लंबा आएगा फिफ्टीन फीट।
ಹಾಂ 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 ಹಾಂ
अमाउंट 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 कितना अमाउंट होता है इधर?
कितना भाई अमाउंट?
एक लाख दस हज़ार।
एक लाख दस हज़ार। कितना लोग काम करते हैं वो ये
काम करता है इधर सभी बोलो भाई।
फिफ्टीन।
ಪೂರಾ ಡೀಟೇಲ್ಸ್
ಫಿಫ್ಟೀನ್, ಹದಿನೈದು ಜನ ಬೇಕು.
हाँ हाँ, फिफ्टीन आदमी काम कर रहा है।
ಸೊ ಏನೇನು ಹಾಕ್ತಾ ಇದ್ದೀರಾ? ಪೇಂಟಿಂಗ್ ಯಾ ಕ್ಯಾ ಕ್ಯಾ ಪೇಂಟಿಂಗ್ ತುಂಬ?
पेंटिंग हम ही करता है लास्ट में।
ಲಾಸ್ಟ್ ಮೇ
ಹಾಂ, ಕಲರ್ ಲಾಸ್ಟ್ ಮೇ
कलर जो जो फोटो में है वैसा ही कलर होगा।
ಹೊಸ ಈ ಕಲರು.
ಇದು ಇದ್ರ ಇದೆಲ್ಲ ಭಯ, ಆ ಥರ ಕಲರ್ ಬರ್ತದೆ ಅಷ್ಟು.
ಹಾಂ,
ನೀವು ಅದು ಇದನ್ನೊಂದ್ಸಲಿ ತೋರಿಸಿ.
फोटो में जैसा कलर है वैसा ही होगा।
ಸೊ ಗೈಸ್ ನೋಡ್ತಾ ಇದ್ದೀರಲ್ಲ, ಈ ಕಲರು, ಈ ಕಾಂಬಿನೇಷನ್ನು, ಈ ಅವತಾರದಲ್ಲಿ ಹಾವೇರಿಕ ರಾಜ ಬರ್ತಾ ಇದ್ದಾರೆ. ಸೊ ಇವ್ರ ಹತ್ರ ಇನ್ಫಾರ್ಮೇಷನ್ ತಿಳ್ಕೊಳ್ತಾ ಇದ್ದೀನಿ. ಸೊ ಒಂದು ಲಕ್ಷದ ಹತ್ತು ಸಾವಿರ ರೂಪಾಯಿ ಆಗುತ್ತಂತ ನೋಡಿ ಹಾವೇರಿಕ ರಾಜ ಮಾಡೋದಕ್ಕೆ. ನಿಮ್ಮ ಹೆಸರು?
ನಾಮ್
संतुपाल।
ಹಾಂ, ಸಂತು ಪಾಲ್.
संतुपाल।
ಸಂತು ಪಾಲ್.
ಕಲ್ಕತ್ತಾದಿಂದ ಬರ್ತದೆ.
ಸೊ ಕಲ್ಕತ್ತೆ ಸೆ ಆಯಿತು.
हाँ, कलकत्ता से आया।
ಕನ್ನಡ ಬರುತ್ತಾ?
नहीं नहीं,
ಕಲಿಬೇಕು.
ಸಮಜ್ ಸಮಜ್ ಲೇತವೇನಾ ಕನ್ನಡ?
थोड़ा थोड़ा मालूम होता है।
ಸ್ವಲ್ಪ ಥೋಡ ಥೋಡ ಥೋಡ.
ಹೇಳಿ, ಸ್ವಲ್ಪ ಸ್ವಲ್ಪ ಬರುತ್ತೆ.
हाँ, ಸ್ವಲ್ಪ ಸ್ವಲ್ಪ मालूम होता है।
ಜೈ ಕರ್ನಾಟಕ ಬೋಲ್, ಜೈ ಕನ್ನಡಾಂಬೆ.
जय कर्नाटका, जय कन्नड़ाम्बे।
ಜೈ ಕನ್ನಡ ಅಂಬೆ.
ಹಾಂ ಗೈಸ್, ಎಕ್ಸ್ಕ್ಲೂಸಿವ್ ಆಗಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಹಾವೇರಿಕ ರಾಜ ಈ ಥರ ಕಾನ್ಸೆಪ್ಟಲ್ಲಿ ಬರುತ್ತೆ ನೋಡ್ಬೋದು. ಆಂಜ ಇದು ಆಂಜನೇಯ ಸ್ವಾಮಿ ಇದೆ, ಲಕ್ಷ್ಮಣ ಇದ್ದಾರೆ, ಆಮೇಲೆ ಸೀತಾ ಮಾತೆ ಇದ್ದಾರೆ. ನಮ್ಮ Ganesha ರಾಮನ ಅವತಾರದಲ್ಲಿ ಹಾವೇರಿಕ ರಾಜ ಆಗಿ ಬರ್ತಾ ಇದ್ದಾರೆ ಈ ಸತಿ ಟ್ವೆಂಟಿ ಟ್ವೆಂಟಿ ಫೋರ್. ಎಲ್ಲರೂ ಕಾಯ್ತಾ ಇರಿ. ಇದ್ರ ಮೇಕಿಂಗ್ ವಿಡಿಯೋ ಕೂಡ ಮಾಡ್ತಾ ಇದ್ದೀನಿ. ಹೋಪ್ ನಿಮ್ಗೆಲ್ರಿಗೂ ವಿಡಿಯೋ ಇಷ್ಟ ಆಗುತ್ತೆ ಅಂದ್ಕೊಳ್ಳಿ. ಸಬ್ಸ್ಕ್ರೈಬರ್ಸ್ ಸಾರಿ
हम्म फीट का ऐसा करता है।
ಗೈಸ್, ಇದು ಹಾವೇರಿಕ ರಾಜ ಒಂದು ಲಕ್ಷದ ಹತ್ತು ಸಾವಿರ ರೂಪಾಯಿ ಚಾರ್ಜ್ ಮಾಡಿದ್ದಾರೆ.
अभी पाँच चार फीट का भी नहीं बना रहा है। जगह नहीं है हमारा, ये साल जगह नहीं, बारिश लगा हुआ है।
ಇವಾಗಲೇ ನಾನು ಹೇಳ್ದಲ್ಲ, ಒಂದು ಶ್ರೀನಿವಾಸ ನಗರದ ಗಣಪತಿ ಆನೆ ಮೇಲೆ ನಿಂತ್ಕೊಂಡಿರೋದು ಗಣಪತಿ ಅಂತ ಇದೆ ನೋಡಿ, ನಡೀತಾ ಇದೆ, ಸಖತ್ತಾಗಿ ಕಾಣ್ತಾ ಇದೆ. ಸೊ ಕಂಪ್ಲೀಟ್ ಆದಮೇಲೆ ಹಾಂ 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 ಹಾಂ
ಇದು ನಮ್ಮ ಫ್ರೆಂಡ್ಸ್ ಇದು ಇದು ನಮ್ಮ ಫ್ರೆಂಡ್ಸ್ ಇದು ನಮ್ಮ ಫ್ರೆಂಡ್ಸ್ ಪ್ರದೀಪ್ ಅಂತ ಅವ್ರ ಹೆಸರು, ಅವ್ರದ್ದು ಇದು.
ಹಾಂ ಹಾಂ ಓಕೆ ಓಕೆ ನೋಡಿ, ಎಲ್ಲ ವೆರೈಟೀಸ್ ಆಫ್ ಗಣಪತಿ ನಮ್ಮ davanagere ದೆಲ್ಲ ಇವಾಗ ಮುಂಚೆನೇ ತೋರಿಸ್ತಾ ಇದ್ದೀನಿ ಎಕ್ಸ್ಕ್ಲೂಸಿವ್ ಆಗಿ.
ಇವರೇ ಸಂತೋಷ ಬೈ, ಇವರೇ ಸಂತೋಷ ಅಂತ
ಗೈಸ್ ನೋಡಿದ್ರಲ್ಲ, ಸಂತೋಷ್ ಪಾಲ್ ಅವ್ರ ಟೀಮು ಹಾವೇರಿಕ ರಾಜ ಗಣಪತಿನ ಮಾಡ್ತಾ ಇದ್ದಾರೆ ಎಕ್ಸ್ಕ್ಲೂಸಿವ್ ಆಗಿ. ಇದುವರೆಗೂ ಯಾರೂ ತೋರಿಸ್ಲಿಲ್ಲ ಇದು ವಿಡಿಯೋ, ನಾನು ತೋರಿಸ್ತಾ ಇದ್ದೀನಿ. ಎಲ್ಲರೂ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ನಿಮ್ಮ ಹಾವೇರಿಕ ರಾಜನ ಇಡೀ ಭಾರತಕ್ಕೆ ಗೊತ್ತಾಗಲಿ, ಅಷ್ಟು ಜನಕ್ಕೆ ಶೇರ್ ಮಾಡಿ. ಸೊ ಹೇಗೆ ಅನಿಸ್ತು ನಿಮಗೆ ವಿಡಿಯೋ, ಹಾವೇರಿಕ ರಾಜ ಮೇಕಿಂಗ್ ವಿಡಿಯೋ? ಇನ್ನು ಬಣ್ಣ ಎಲ್ಲ ಆದಾಗ ಇನ್ನೊಂದ್ಸತಿ ಬಂದು ಕಂಪ್ಲೀಟ್ ಒಂದು ವಿಡಿಯೋ ಮಾಡ್ತೀನಿ. ಸೊ ನಿಮಗೆಲ್ರಿಗೂ ವಿಡಿಯೋ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಸೊ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. Love you all, signing off, bye. ಎಲ್ಲರಿಗೂ ಬೋಲೋ, ಹೇಳಿ, ಎಲ್ಲರಿಗೂ
ಹೇಳಿ
ಎಲ್ಲರಿಗೂ.
ಎಲ್ಲರಿಗೂ ನಮಸ್ಕಾರಗಳು.
ನಮಸ್ಕಾರಗಳು. ಹ್ಞೂ.